Hi hello friends, welcome back to my channel. So ನಾನು ಇವತ್ತಿನ ವಿಡಿಯೋದಲ್ಲಿ ಯೂಟ್ಯೂಬ್ನಲ್ಲಿ ನಿಮಗೆ ಎಷ್ಟೇ ವಿಡಿಯೋ ಹಾಕಿದರೂ, ಚೆನ್ನಾಗಿ ವಿಡಿಯೋ ಮಾಡಿ ಹಾಕಿದರೂ ಕೂಡ ನಿಮಗೆ ವ್ಯೂಸ್ ಬರ್ತಿಲ್ಲ, ಮತ್ತು ಸಬ್ಸ್ಕ್ರೈಬರ್ ಬರ್ತಿಲ್ಲ, ಮತ್ತು watching time complete ಆಗ್ತಿಲ್ಲ ಅನ್ನೋರು ಈ ವಿಡಿಯೋನ ಖಂಡಿತ ನೋಡಿ. ನಿಮಗೆ ಬೇಗನೆ ಸಬ್ಸ್ಕ್ರೈಬರ್ ಬರ್ತಾರೆ, ಹಾಗೆ ವಾಚಿಂಗ್ ಟೈಮ್ ಕೂಡ ಆಗುತ್ತೆ, ಜಾಸ್ತಿ ವ್ಯೂಸ್ ಕೂಡ ಬರುತ್ತೆ. ಸೊ ಬನ್ನಿ ಯಾವ ರೀತಿ ಅಂತ ನೋಡ್ಕೊಂಬರೋಣ. ಸೊ ಫಸ್ಟು ಕ್ರೋಮ್ ಬ್ರೌಸರ್ನಲ್ಲಿ ಹೋಗಿಬಿಟ್ಟು ನೀವು ಯೂಟ್ಯೂಬ್ ಡ್ಯಾಶ್ಬೋರ್ಡ್ ಅಂತ ಸರ್ಚ್ ಮಾಡಬೇಕು. ಸೊ ಯೂಟ್ಯೂಬ್ ಡ್ಯಾಶ್ಬೋರ್ಡು ಓಪನ್ ಆಗುತ್ತೆ. ಸೊ ಅವಾಗ ನಿಮ್ಮದು ಯಾವ ಚಾನಲ್ಗೆ ನಿಮಗೆ ವ್ಯೂಸು ಸಬ್ಸ್ಕ್ರೈಬರ್ ಬರ್ತಿಲ್ಲ, ಸೊ ನೀವು ಆ ಚಾನಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಓಪನ್ ಮಾಡ್ಕೊಳ್ಳಿ. ಸೊ ನಾನು ಬೇರೆ ಚಾನಲ್ನ ಓಪನ್ ಮಾಡಿಕೊಂಡೆ. ಸೊ ಇವಾಗ ಇಲ್ಲಿ ಕೆಳಗಡೆ ಸೆಟ್ಟಿಂಗ್ ಸಿಂಬಲ್ ಕಾಣ್ತಿದೆಯಲ್ಲ, ಸೊ ಅಲ್ಲಿ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೆಕ್ಸ್ಟ್ ಆಪ್ಷನು ಚಾನಲ್ ಅಂತ ಆಪ್ಷನ್ ಇದೆ. ಸೊ ಅಲ್ಲಿ ಹೋಗಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕಂಟ್ರಿ ಆಫ್ ರೆಸಿಡೆನ್ಸಿ ಅಂತ ತೋರಿಸ್ತಾ ಇದೆ. ಸೊ ನೀವು ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಕಂಟ್ರಿ ಆಫ್ ರೆಸಿಡೆನ್ಸಿ ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಕೀವರ್ಡ್ಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ಮ ಚಾನಲಲ್ಲಿ ನೀವು ಯಾವುದ್ಯಾವುದ್ರ ಬಗ್ಗೆ ಟಾಪಿಕ್ ಬಗ್ಗೆ ನೀವು ವೀಡಿಯೋ ಮಾಡ್ತೀರಾ ಅದ್ರ ಬಗ್ಗೆ ನೀವು ಕೀವರ್ಡ್ಸ್ನ ಹಾಕ್ಕೊಳ್ಳಿ. ನಾನು ಕುಕ್ಕಿಂಗು, ಆಮೇಲೆ ಶಾಪಿಂಗು, ಆಮೇಲೆ ರಂಗೋಲಿ, ಆಮೇಲೆ ಟ್ರಾವೆಲು, ಈ ಥರ ಎಲ್ಲ ಮಿಕ್ಸ್ ಕಂಟೆಂಟ್ ಇರೋ ವೀಡಿಯೋನ ಮಾಡ್ತೀನಿ. ಸೊ ಹಾಗಾಗಿ ನಾನು ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮ್ಮ ಚಾನಲ್ಲು ಯಾವ ಕಂಟೆಂಟ್ನ ಯೂಸ್ ಮಾಡಿ ನೀವು ವೀಡಿಯೋ ಮಾಡ್ತಿದ್ದೀರಾ, ಸೊ ಆ ಥರ ನೀವು ಕೀವರ್ಡ್ಸ್ನ ನೀವು ಇಲ್ಲಿ ಹಾಕೋಬೇಕು. ಸೊ ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ ಟೆಕ್ ವೀಡಿಯೋಸ್ ಆಗಿರ್ಬೋದು, travel videos, online shopping, rangoli designs, ಹಾಗೆ beauty tips, health tips. So ನಿಮ್ಮ ಚಾನಲಲ್ಲಿ ನೀವು ರಂಗೋಲಿ ಚಾನಲ್ ಆಗಿದ್ದರೆ ರಂಗೋಲಿ ವೀಡಿಯೋಸ್ ಬಗ್ಗೆ ನೀವು ಕೀವರ್ಡ್ಸ್ನ ಹಾಕ್ಕೊಳ್ಳಿ. ಆಮೇಲೆ ಕುಕ್ಕಿಂಗ್ ಚಾನಲ್ ಆಗಿದ್ದರೆ ಕುಕ್ಕಿಂಗ್ ವೀಡಿಯೋಸ್ ಬಗ್ಗೆ ನೀವು ಕೀವರ್ಡ್ಸ್ನ ಹಾಕ್ಕೊಳ್ಳಿ. ಸೊ ಇದನ್ನು ಹಾಕ್ಕೊಳ್ಳೋದ್ರಿಂದ ಸೊ ಗೊತ್ತಾಗುತ್ತೆ ಯಾವ ರೀತಿ ನೀವು ವೀಡಿಯೋ ಮಾಡ್ತಿದ್ದೀರಾ, ಯಾವ ರೀತಿ ಇದನ್ನು ತಲುಪಿಸ್ಬೇಕು ನಿಮ್ಮ ವೀಡಿಯೋನ ಅಂತ ಹೇಳಿಬಿಟ್ಟು ಈಸಿ ಆಗುತ್ತೆ. ಅದಕ್ಕೋಸ್ಕರ ಸೊ ಇಲ್ಲಿ ನೋಡಿ ಶಾಪಿಂಗ್, ಶಾಪಿಂಗ್ ವೀಡಿಯೋಸ್ ಇರ್ಬೋದು. ಹೀಗೆ ನಿಮ್ಮ ಚಾನಲಲ್ಲಿ ಯಾವುದ್ಯಾವುದು ಕಂಟೆಂಟ್ ಇರುತ್ತೆ, ಸೊ ಅದನ್ನು ಯೂಸ್ ಮಾಡ್ಕೊಂಡು ನೀವು ಕೀವರ್ಡ್ಸ್ನ ಹಾಕ್ಬೋದು. Trip videos, tech videos, beauty tips, health tips, travel videos, beautiful place videos, ಹಾಗೆ ಯಾವ್ಯಾವ ಕೀವರ್ಡ್ಸ್ ಇರುತ್ತೆ ಸೊ ಅದನ್ನು ನೀವು ಹಾಕ್ಕೊಳ್ಳಿ. ಸೊ ನೀವು ಇದನ್ನು 500 ಅಕ್ಷರದವರೆಗೆ ನೀವು ಹಾಕೋಬೋದು. Food videos, beautiful place videos, rangoli designs, online shopping, cooking channel, so ಎಲ್ಲನೂ ಹಾಕ್ಕೊಂಡಿದ್ದೀನಿ. ಇದೇ ಥರ ನೀವು ಕೂಡ ಹಾಕ್ಕೊಳ್ಳಿ. ಸೊ ಯಾರ್ಯಾರು ಇದನ್ನು ಆಪ್ಷನ್ನ ನೀವು ಟೈಪ್ ಮಾಡ್ಕೊಂಡಿಲ್ಲ, ಸೇವ್ ಮಾಡ್ಕೊಂಡಿಲ್ಲ, ಇದನ್ನು ಟೈಪ್ ಮಾಡಿಬಿಟ್ಟು ಸೇವ್ ಮಾಡ್ಕೊಳ್ಳಿ. ಸೊ ಇದರಿಂದ ನಿಮಗೆ ಜಾಸ್ತಿ ವ್ಯೂಸ್ ಬರ್ತಿರಲ್ಲ, ಹಾಗೆ ಕಡಿಮೆ ವಾಚಿಂಗ್ ಟೈಮ್ ಮತ್ತು ಕಡಿಮೆ ಸಬ್ಸ್ಕ್ರೈಬರ್ ಬರ್ತಿರ್ತಾರೆ. ಸೊ ಇದನ್ನು ನೀವು ಖಂಡಿತ ಹಾಕ್ಕೊಂಡು ನೋಡಿ, ನಿಮಗೆ ಡಿಫ್ರೆನ್ಸ್ ಏನನ್ನೋದು ಗೊತ್ತಾಗತ್ತೆ. ಸೊ ಇವಾಗ ಕೀವರ್ಡ್ಸ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕೆಳಗಡೆ ಸೇವ್ ಆಪ್ಷನ್ ಅಂತ ಇದೆ, ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ನಿಮ್ಗೆ ಯಾವ್ಯಾವ ನೆನಪಾಗುತ್ತೆ ಕೀವರ್ಡ್ಸ್ ಅದನ್ನ ಹಾಕ್ಕೊಂಬಿಟ್ಟು ಕೆಳಗಡೆ ನಿಮಗೆ ಸೇವ್ ಆಪ್ಷನ್ ಕೊಟ್ಟಿರ್ತಾರೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಸೇವ್ ಆಗುತ್ತೆ. ಸೊ ಹಾಗೆ ಇನ್ನೊಂದಿಷ್ಟು ಆಪ್ಷನ್ನ ನೀವು ಟೈಪ್ ಮಾಡ್ಕೋಬೇಕು, ಸೇವ್ ಮಾಡ್ಕೋಬೇಕು. ಹಾಗಾಗಿ ಕೆಳಗಡೆ ಇಲ್ಲಿ ಸೆಟ್ಟಿಂಗ್ ಆಪ್ಷನ್ನ ಮತ್ತೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಅಪ್ಲೋಡ್ ಡಿಫಾಲ್ಟ್ಸ್ ಅಂತ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅಡ್ವಾನ್ಸ್ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ಮ ಚಾನಲ್ ವೀಡಿಯೋಸು ಯಾವ ಕಂಟೆಂಟ್ಗೆ ರಿಲೇಟ್ ಇದೆ, ಸೊ ಅದನ್ನು ನೀವು ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ನಿಮ್ಮ ಚಾನಲ್ ವೀಡಿಯೋಸು ಯಾವ ಥರ ರಿಲೇಟ್ ಇದೆ ಇದಕ್ಕೆ ಅಂತ ನೋಡಿಬಿಟ್ಟು ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ನಾನು how to and ಸ್ಟೈಲ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ನನ್ನ ಚಾನಲ್ ವೀಡಿಯೋಸು ಎಲ್ಲ ಥರದ್ದು ಕಂಟೆಂಟು ಮಿಕ್ಸ್ ಇದೆ. ಸೊ ಹಾಗಾಗಿ ನಾನು how to and style ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ಸೇವ್ ಮಾಡಿಕೊಂಡೆ. ನೆಕ್ಸ್ಟ್ ಇಲ್ಲಿ ವೀಡಿಯೋಸ್ ಲ್ಯಾಂಗ್ವೇಜ್ ಅಂತ ಇದೆ. ಸೊ ನಿಮ್ಮ ವೀಡಿಯೋ ಕನ್ನಡದಲ್ಲಿ ಇದ್ದರೆ ಕನ್ನಡ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಇಂಗ್ಲೀಷ್ ಇದ್ದರೆ ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನೀವು ಯಾವ ಲ್ಯಾಂಗ್ವೇಜ್ನಲ್ಲಿ ವೀಡಿಯೋನ ಮಾಡ್ತಾ ಇದ್ದೀರಾ, ಸೊ ಆ ಲ್ಯಾಂಗ್ವೇಜ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು.
ಸೊ ವಿಡಿಯೋ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಸರಿಯಾಗಿ. ಸೊ ಕನ್ನಡದಲ್ಲಿ ಇದ್ದರೆ ಕನ್ನಡ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಂಗ್ಲೀಷ್ ಅಂತ ಇದ್ದರೆ ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಕೆಳಗಡೆ ಬಂದುಬಿಟ್ಟು ಡಿಸ್ಕ್ರಿಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನೀವು ಡಿಸ್ಕ್ರಿಪ್ಷನ್ನಲ್ಲಿ ಯಾವ ಲ್ಯಾಂಗ್ವೇಜ್ನ ಟೈಪ್ ಮಾಡ್ತೀರಾ ಅಂತ ಹೇಳಿಬಿಟ್ಟು, ಸೊ ನೀವು ಕನ್ನಡದಲ್ಲಿ ಡಿಸ್ಕ್ರಿಪ್ಷನ್ನ ಹಾಕ್ಕೊಳ್ಳಿ. ಸೊ ಇಂಗ್ಲೀಷ್ನಲ್ಲಿ ಡಿಸ್ಕ್ರಿಪ್ಷನ್ ಹಾಕೋತಾ ಇದ್ದರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನೀವು ಡಿಸ್ಕ್ರಿಪ್ಷನ್ನಲ್ಲಿ ಯಾವ ಲ್ಯಾಂಗ್ವೇಜ್ನ ಯೂಸ್ ಮಾಡ್ತೀರಾ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇವಾಗ ಎಲ್ಲ ಸೆಟ್ಟಿಂಗು ಆಯಿತು. ಸೊ ನೀವೇನಾದರೂ ಈ ಸೆಟ್ಟಿಂಗ್ನ ನೀವು ಮಾಡಿಲ್ಲ ಅಂದರೆ ನೀವು ಕೂಡ ಖಂಡಿತ ಟೈಪ್ ಮಾಡಿಕೊಂಡು ಸೇವ್ ಮಾಡ್ಕೊಳ್ಳಿ. ಸೊ ಇದರಿಂದ ನಿಮ್ಮ ವೀಡಿಯೋಸ್ಗೆ ಜಾಸ್ತಿ ವ್ಯೂಸು, ಜಾಸ್ತಿ ಸಬ್ಸ್ಕ್ರೈಬರು ಹಾಗೆ ವಾಚಿಂಗ್ ಟೈಮ್ ಕೂಡ ಬರುತ್ತೆ. ಸೊ ನನ್ನ ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.